ಮುಗಿ, ತಾತನ ಕೈ ಮುಗಿ. ಇಲ್ಲಿ ಕೈ ಮುಗಿ ತಾತಂಗೆ. ಅಮ್ಮ ಮಹಾಬಾದು ಅಲ್ಲಿ ಕೈ ಮುಗಿ. ಅದ್ ಬೀಳು, ನೀಟಾಗಿ ಬೀಳು, ನೀಟಾಗಿ ಬೀಳು, ಹಿಂದೆಯಿಂದ ಬೀಳು, ನೀಟಾಗಿ ಬೀಳಮ್ಮ. ಹ್ಞೂ ಬೀಳು, ನೀಟಾಗಿ ಬಿಡು, ಅಡ್ ಬೀಳು, ಬೀಳು. ಚಾಮಿ ಮಾಡು, ಚಾಮಿ ಮಾಡು. ಇಲ್ಲ, ಚಾಮಿ ಮಾಡು. ಕೈ ಮುಗಿ ತಾತಂಗೆ, ಕೈ ಮುಗಿ. ಸಾಕು ಸಾಕು, ಕೈ ಮುಗಿ ತಾತಂಗೆ, ಕೈ ಮುಗಿಮ್ಮ. ಹಿಂಗೆ ಮಾಡು, ಅಲ್ಲಿ ತಾತಂಗೆ ಮಾಡು.
ಲಶಿ ಬಾಯ್. ಲಶಿ ಹಾಯ್, ಹ್ಯಾಪಿ birthday. ಕೂತು ಪಾತೆ. ಹ್ಯಾಪಿ birthday ಅಂದ್ರೆ ಕೂತು ಪಾತೆ.
ನೈಟ್ ಅಲ್ಲೇ ಕಟ್ ಮಾಡಿಸ್ಬಿಡು ನಿಮ್ಮ ಇವ್ರ ಮನೆ, ನಿಮ್ಮ ಅಮ್ಮರ ಮನೆಗೆ ಕೇಕ್. ಹಾ.
ಹೋಗ್ಬೇಕಾ ನಮ್ಮ ಅಪ್ಪಂಗೆ ಹೂವು ತಗೊಂಡು.
ಇವತ್ತು.
ಹಳೇ ಮನೆ ರೋಡ್ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ. ನನ್ನ ಕ್ಯಾಮ್ರಾ ಎಷ್ಟು ಕ್ಲಾರಿಟಿ ಐತೆ, ಎಷ್ಟಿದೆ.
ಅಯ್ಯಪ್ಪ.
ನಮ್ಮ ಅಪ್ಪ ಇರ್ಬೇಕಾಯ್ತು, ಚೆನ್ನಾಗಿರುತ್ತೆ.
ಮಾಡ್ಬಾರ್ದು ಬಿಡಮ್ಮ. ಇನ್ನೊಂದ್ಸಲ ಕೊಡಮ್ಮ, ಉಪ್ಪ ಕೊಡಮ್ಮ. ಅಯ್ಯಪ್ಪ.
ಇಷ್ಟ ಆಯ್ತಾ ನಿಂಗೆ? ಆ ಸೂಪರಾ? ನಿಂಗೆ ಯಾರು ಇಷ್ಟ? ಆ? ಅಮ್ಮ, ನಿಂಗೆ ಯಾರು ಇಷ್ಟ? ಆ? ಅಪ್ಪ ಇಷ್ಟನಾ, ಅಮ್ಮ ಇಷ್ಟನಾ? ಲಕ್ಷ್ಮಾ, ತಾತ ಎಲ್ಲೋಯ್ತು? ಎಲ್ಲೋಯ್ತು? ಎಲ್ಲಿಗೆ? ಎಲ್ಲಿಗೋಯ್ತು? ಏನ್ ತರಕ್ ಹೋಯ್ತು ಮಾ? ಏನ್ ತರಕ್ ಹೋಯ್ತಮ್ಮ?
ಆ ಮನೆಗೆ ಹೋದಾಗಿಂದ ಒಂದ್ಸರಿನೂ ಬಂದೇ ಇಲ್ಲ ಅಲ್ವೇನಪ್ಪ ಇಲ್ಲಿಗೆ ದೇವಸ್ಥಾನಕ್ಕೆ. ಅನ್ಕೊಂಡ್ ಅನ್ಕೊಂಡ್ ಸುಮ್ಮನೆ ಆಗಿದ್ದು. ನನ್ಗೇನ್ ಪ್ಲಾನಿಂಗ್ ಇರ್ಲಿಲ್ಲ ಈ ದೇವಸ್ಥಾನಕ್ಕೆ ಬರೋದು. ಹೆಂಗೆಂಗೋ ಆಗಿ ಹೆಂಗೆಂಗೋ ಆಯ್ತು. ಲಾಶಿ, ನಿಂಗೆ ಯಾರಿಷ್ಟ? ಅಪ್ಪ. ಅಮ್ಮ ಇಷ್ಟ ಇಲ್ವಾ? ಆ ಬಟ್ಟೆ ಯಾರು ಕೊಡ್ಸಿದ್ ನಿಂಗೆ? ಆ ಚೆನ್ನಾಗೈತಾ? ಏ ಡಿಫ್ರೆಂಟ್ ಆಗಿ ಎಲ್ಲೈತಮ್ಮ ಚಾಮಿ?
ಏನಮ್ಮ ಹಿಂಗ್ ನಿಂತಾವ್ ಕಾರು ಲೇಕ, ಜಾಗನೇ ಇಲ್ಲ.
ಮುಂದಕ್ಕೆ ಹಾಕ್ತೇನೆ ನೋಡು.
ಹಾ.
ಮುಂದಕ್ಕೆ ಹಾಕ್ತೇನ, ನೀ ಸಿಕ್ಕಾಕ್ಸ್ಬೇಡ, ಬೇಗ ತಾಣಂಗೆ. ಇಲ್ಲೆಲ್ಲ ಈ ಜೈಲ್ ಜಾಗ ಐತೆ ನೋಡು ಇಲ್ಲಿ. ಮುಂದೆ ಯಾರೋ ಬರ್ತಾವ. ನಿಂಗೋಸ್ಕರ ಕಾಯ್ತಿತ್ತ ಜಾಗ. ಲಶಿ, ಚಾಮಿ ಮಾಡು. ನೋಡಲ್ಲಿ ಚಾಮಿ ಎಷ್ಟು ಚೆನ್ನಾಗೈತೆ.
ಸ್ವಾಮಿ ಮಾಡಮ್ಮ.
ಮಾಡು.
ಬೀಳ್ತೀಯ.
ಏ ಅಲ್ಲಿ ಹಿಡ್ಕೊಂಬೇಡ ಕೈ, ರೆಟ್ಟೆ ಹಿಡ್ಕೋ.
ಬಾ ಹಿಡ್ಕ.
ನಿಧಾನ ನಿಧಾನ.
ಸೂಪರ್. ಇಲ್ಲಮ್ಮ, ತೆಗಿಯಮ್ಮ. ನೋಡಮ್ಮ, ಜೀಜಿ ಬರ್ತಾಯ್ತಲ್ಲಿ. ಜೀಜಿ ಬರ್ತಾ ಇಲ್ವಾ ನೋಡಲ್ಲಿ.
Hi hi hi.
ನಿಂಗೆ ಯಾರು ಅಮ್ಮ ಇಷ್ಟ ಅಲ್ವಾ ನಿಂಗೆ? ಲಕ್ಷ್ಮಾ, ನಿಂಗೆ ಅಮ್ಮ ಇಷ್ಟ ಅಲ್ವಾ?
ಅಪ್ಪ.
ಆ?
ಅಪ್ಪ ಇಷ್ಟ.
ನಿಂಗೆ ಯಾರು ಇಷ್ಟ ಹೇಳು? ಆ?
ಅಪ್ಪ.
ಅಮ್ಮ ಇಷ್ಟನಾ, ಅಪ್ಪ ಇಷ್ಟನಾ, ತಾತ ಇಷ್ಟನಾ? ತಾತ. ಥೋ, ವಿಡಿಯೋ ಮಾಡ್ತಾ ಇದೀನಿ. ಅಯ್ಯೋ, ಗೆರಾಕು.
ಏನಾಗಲ್ಲ.
ಅಮ್ಮ, ನಿಂಗೆ ಯಾರು ಇಷ್ಟ ಹೇಳು? ತಾತ ಇಷ್ಟನಾ, ಅಪ್ಪ ಇಷ್ಟನಾ?
ಅಪ್ಪ.
ಮುಚ್ಕೊಂಡಿರು. ನಿಂಗೆ ತಾತ ಇಷ್ಟನಾ, ಅಪ್ಪ ಇಷ್ಟನಾ? ಮಾ, ಓಯ್, ಹಾಯ್ ಮಾಡು.
ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ.
ಈಗ ಸ್ಟಾರ್ಟ್ ಸಂಜೆವರೆಗೂ ಈಗ ನನ್ನೇ ಗುಡುಕ್ತಾ ಇರೋದು ನೀನು.
ಜಿಜಿ ಗೊತ್ತಾಯ್ತಲ್ಲ ಆಶೆ ಜಿಜಿ.
ಇದು ಕೊಳ್ಳಿದ್ದಂಗ.
ಏಯ್ ತೆಗಿಯ, ವಿಡಿಯೋ ಮಾಡ್ಬೇಡ. ಹೋಗೋಣ ನಾವು, ನಡಿ ಹೋಗೋಣ.
ಲಕ್ಷ್ಮಾ, ಇಲ್ಲ ಇಲ್ಲಿ. ಲಶಿ, ಲಶಿ, ಆಯ್. ಅಪ್ಪಾಜಿಗೆ ಹೇಳ ಆಯ್ ಮಾಡಕ್ಕೆ. ಲಶಿ, ಅಪ್ಪಾಜಿಗೆ ಹೇಳ ಆಯ್. ಏ, ಅಪ್ಪಾಜಿಗೆ ಹೇಳ ಆಯ್ ಮಾಡಕ್ಕೆ. ನಂದು ಮಾಡೆ.
ಹೋಗ್, ಮುಂದಕ್ಕೆ ಹೋಗು.
ಬಾ.
ಏನಮ್ಮ, ಪಾಪ ಆಯ್ತು.
ನಂದು ಮಾಡೆ. ನಂದು.
ಲೈನಲ್ಲೇ ಹೋಗ್ತಾರಣ.
ರಶ್ ಇಲ್ವಂತೆ ಬಾ.
ಇರ್ತದೆ, ಏನು ಹೇಳುದು?
ನೋಡೋಣ ಬಾ, ನೋಡಕ್ಕೇನು. ಲೇಟ್ ಆದ್ರೂ ಮಾಡು. ಲಶಿ, ಲಶಿ. ಅಪ್ಪಾಜಿಗೆ ಆಯ್ ಹೇಳು ಅಂತ.